ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ತುಂಬ ದಿನ ಆಯಿತು ವಿಡಿಯೋ ಮಾಡಲಿಕ್ಕಾಗಿರಲಿಲ್ಲ. ಮೊನ್ನೆ ಪಾಠದಲ್ಲೊಂದು ಸೊಗಸಾದ ವಿಚಾರ ಬಂತು, ಅದನ್ನು ಹೇಳಲಿಕ್ಕೆ ಅಂತ ಇವತ್ತು ಯೋಚನೆ ಮಾಡ್ತಿದ್ದೆ. ಪ್ರಾಣೋಪಾನೋ ವ್ಯಾನೋದಾನ ಮುಖ್ಯ ಪ್ರಾಣದೇವ ನೀನಲ್ಲದೆ ಕಾಯುವರ ಕಾಣೆನೋ ಜಗದೊಳಗೆ ಅಂತ ದಾಸರಾಡ ಒಳಗಡೆ ನಾವು ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಅಂತ ಈ ಐದು ವಾಯುಗಳ ಬಗ್ಗೆ ನಿರಂತರವಾಗಿ ಕೇಳ್ತಿರ್ತೀವಿ. ಮತ್ತು ದಿನ ಊಟ ಮಾಡಬೇಕಾದ್ರೂ ಕೂಡ ಪುರುಷರೆಲ್ಲರೂ ಕೂಡ ಪ್ರಾಣಾಯ ಸ್ವಹ, ಅಪಾನಾಯ ಸ್ವಹ, ವ್ಯಾನಾಯ ಸ್ವಹ, ಉದಾನಾಯ ಸ್ವಹ, ಸಮಾನಾಯ ಸ್ವಹ ಅಂತ ಆಹುತಿಗಳನ್ನು ಪ್ರಾಣಗಳ ಚೇತನಕ್ಕೋಸ್ಕರವಾಗಿ ನಾವು ಬಳಸ್ತೀವಿ. ಹೀಗೆ ಏನಿದು ಐದು ಪ್ರಾಣಗಳು, ಎಲ್ಲಿರ್ತವೆ ದೇಹದಲ್ಲಿ, ಹೇಗೆ ಇವು ಕೆಲಸ ಮಾಡ್ತವೆ ಅಂತನ್ನುವಂಥದ್ದನ್ನು ಇವತ್ತು ನೋಡೋಣಂತೆ. ಇಲ್ಲಿ ಚಿತ್ರದಲ್ಲಿ ನೀವು ನೋಡೋ ಥರ ಐದು ಪ್ರಾಣಗಳು, ಪ್ರಾಣ, ಅಪಾನ, ಉದಾನ, ವ್ಯಾನ, ಉದಾನ, ಸಮಾನ ಅಂತ. ಈ ಐದು ವಾಯುಗಳು ದೇಹದಲ್ಲಿ ಐದು ಬೇರೆ ಬೇರೆ ಪ್ರದೇಶದಲ್ಲಿದೆ, ಬೇರೆ ಬೇರೆ ಕೆಲಸಗಳನ್ನು ಮಾಡ್ತವೆ. ಇಲ್ಲಿ ಚಿತ್ರದಲ್ಲಿ ನೋಡೋ ಥರ ಪ್ರಾಣ ಅಂತನ್ನೋ ವಾಯು ನಾವು ಏನು ಉಸಿರಾಡ್ತೀವೋ ಅಥವಾ ಅನ್ನ ಆಹಾರಗಳಿಂದ ಸ್ವೀಕಾರ ಮಾಡ್ತೀವೋ, ಬೇರೆ ಬೇರೆ ರೀತಿಯಿಂದ ಬಾಯಿಯಿಂದ ಬೇರೆ ಬೇರೆ ಮಾರ್ಗದಿಂದ ಈ ವಾಯುಗಳ ದೇಹ ಪ್ರವೇಶ ಅಂತನ್ನೋದಾಗ್ತದೆ. ಅದರೊಳಗಡೆ ಈ ಪ್ರಾಣವಾಯು ಅಂತನ್ನುವಂಥದ್ದು ನಾವು ಷಟ್ಪ್ರಶ್ನೋಪನಿಷತ್ತಿನ ಆಧಾರದಲ್ಲಿ ನಾನು ಈ ವಿಚಾರಗಳನ್ನು ಪ್ರಸ್ತಾಪ ಪಡಿಸ್ತಾ ಇರುವಂಥದ್ದು. ಷಟ್ಪ್ರಶ್ನೋಪನಿಷತ್ತಿನಲ್ಲಿ ಆಶ್ವಲಾಯನರು ಪಿಪ್ಪಲಾದರಿಗೆ ಪ್ರಶ್ನೆ ಮಾಡ್ತಾರೆ, ಈ ಪ್ರಾಣನ ಬಗ್ಗೆ ತಿಳ್ಕೋಬೇಕು ಅಂತ ನನಗೆ ಆಸೆ ಇದೆ, ಪ್ರಾಣಗಳ ವಿಭಾಗಗಳನ್ನು ಹೇಳಿ ನಮಗೆ ಅಂತನ್ನುವಂಥದ್ದನ್ನು. ನಮಗೆ ಕುತೂಹಲ ಇದೆನೋ ಈ ಪ್ರಾಣಗಳು ಅಂದ್ರೆ ಏನು ಅಂತ, ಅದು ಅವ್ರಿಗೂ ಕುತೂಹಲ ಇತ್ತು. ಅದ್ರ ಪ್ರಕಾರ ಅವರು ಪ್ರಶ್ನೆಗಳನ್ನು ಮಾಡ್ತಾರೆ. ಆ ಪ್ರಶ್ನೆಗಳಿಗೆ ಉತ್ತರ ರೂಪವಾಗಿ ಈ ಮೊದಲು ಪ್ರಾಣದ ಬಗ್ಗೆ ಹೇಳಬೇಕಾದ್ರೆ, ಈ ಪ್ರಾಣಗಳ ವಿಭಾಗಗಳ ಬಗ್ಗೆ ಹೇಳಬೇಕಾದ್ರೆ ಉಪನಿಷತ್ತು ಹೀಗೆ ಹೇಳ್ತದೆ: ಯಥಾ ಸಾಮ್ರಾಡೇವ ಅಧಿಕೃತಾನ್ ವಿನಿಯುಂಕ್ತೆ ಏತಾನ್ ಗ್ರಾಮಾನ್ ಅಧಿತಿಷ್ಠಸ್ವ ಏತಾನ್ ಗ್ರಾಮಾನ್ ಅಧಿತಿಷ್ಠಸ್ವ ಇತಿ ಏವಂ ಏವ ಏಷಃ ಪ್ರಾಣಃ ಇತರಾನ್ ಪ್ರಾಣಾನ್ ಪೃಥಕ್ ಪೃಥಗೇವ ಸನ್ನಿಧತ್ತೆ. ಮುಖ್ಯ ಪ್ರಾಣದೇವರು ಈ ಐದು ಪ್ರಾಣಗಳನ್ನು, ತಮ್ಮದೇ ಆದಂತಹ ಐದು ರೂಪಗಳನ್ನು ಅವರು ದೇಹದ ಎಲ್ಲ ಅಂಗಾಂಗಗಳಲ್ಲಿ ನೀವು ಈ ಒಬ್ಬೊಬ್ಬನ ಜೀವರಾಶಿಯ ಶರೀರವನ್ನು ನಿಯಂತ್ರಣ ಮಾಡ್ರಿ ಅಂತ ನಿಯೋಜಿಸಿದರು. ಅಂದರೆ ಅವರು ತಾವು ಏನೊಂದು ರೂಪದಿಂದ ನಿಯೋಜಿತರಾಗಿ ಈ ಒಂದು ಪಂಚಪ್ರಾಣಗಳ ಕೆಲಸ ಅಂತನ್ನುವಂಥದ್ದನ್ನು ನಮ್ಮಲ್ಲಿ ಮಾಡ್ತಾರೆ ಅಂತನ್ನುವಂಥದ್ದನ್ನು ಏನು ಹೇಳುತ್ತೆ ಉಪನಿಷತ್ತು ಅಂತಂದರೆ, ಮೊದಲು ಈ ಪ್ರಾಣ ಅಂತನ್ನುವಂಥದ್ದು ಎಲ್ಲಿರ್ತದೆ? ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಈ ಐದರಲ್ಲಿ ಪ್ರಾಣವಾಯು ಅಂತನ್ನುವಂಥದ್ದು ಪ್ರದೇಶ ಯಾವುದು ಅಂತ ನಾವಿಲ್ಲಿ ಚಿತ್ರದಲ್ಲಿ ನೋಡೋದಂತೆ, ಈ ಪ್ರಾಣ ಅಂತನ್ನುವಂಥದ್ದು ನೋಡಿ, ಮುಖ, ಉಪನಿಷತ್ತು ಹೇಳುವಂಥದ್ದು ಚಕ್ಷುಶ್ರೋತ್ರೇ ಮುಖ ನಾಸಿಕಾಭ್ಯಾಂ ಪ್ರಾಣ ಸ್ವಯಂ ಪ್ರತಿಷ್ಠತೆ. ಸ್ವಯಂ ಪ್ರಾಣ ಎಲ್ಲಿರ್ತಾನಪ್ಪ ಅಂತಂದರೆ ಚಕ್ಷುರೇಂದ್ರಿಯ, ಶ್ರೋತ್ರೇಂದ್ರಿಯ ಮತ್ತು ಮುಖ ಮುಖ ಮುಖದ ಭಾಗ. ಅಲ್ಲಿ ನೀವು ಈ ಚಿತ್ರದಲ್ಲಿ ನೋಡ್ಬೋದು. ಈ ಚಿತ್ರದಲ್ಲಿ ಬಾಕ್ಸ್ ಒಳಗಡೆ ಹಾಕಿ ತೋರಿಸಿದ್ದೀನಿ. ಇದು ಇದಿಷ್ಟು ಪ್ರಾಣನ ಇರುವಂತಹ ಜಾಗ. ಹೀಗೆ ಕಂಠಪ್ರದೇಶದ ಮೇಲ್ಭಾಗದಿಂದ ಒಂದು ಕಣ್ಣು, ಕಿವಿ, ಮೂಗು, ಬಾಯಿ, ನಾಲ್ಗೆ ಮತ್ತು ತಲೆ ಒಳಗಡೆ ನರ್ವಸ್ ಸಿಸ್ಟಮು, ಇವುಗಳನ್ನೆಲ್ಲನೂ ಕೂಡ ಈ ಒಂದು ಪ್ರಾಣ ಎನ್ನುವಂತಹ ವಾಯುವಿನಿಂದ ನಿಯಂತ್ರಿತವಾಗಿರ್ತವೆ. ಮುಂದೆ ನಾವು ಅಪಾನನ ಬಗ್ಗೆ ನೋಡೋದಾದರೆ, ಪಾಯು ಉಪಸ್ಥೆ ಅಪಾನಃ. ಅಪಾನವಾಯು ಪಾಯು ಮತ್ತು ಉಪಸ್ಥ ಅಂತಂದರೆ ಮಲಮೂತ್ರಗಳ ಒಂದು ವಿಸರ್ಜನೆಗೆ ಏನೊಂದು ಪ್ರೆಷರ್ ಅಂತನ್ನುವಂಥದ್ದು ಅವಶ್ಯಕತೆ ಇದೆ. ಇದು ಪ್ರಾಣದೇವರಿಂದ ಉಪಕೃತರಾಗಿ ಇಲ್ಲಿ ಬರೀ ದೇವತೆ ಒಂದೇ ಅಲ್ಲ, ದೇವತೆ ಮತ್ತು ಆ ಭೂತ ಅಂದರೆ ಫಿಸಿಕಲ್ ಆಗಿರುವಂತಹ ಒಂದು ವಸ್ತುನೂ ಇದೆ, ಮತ್ತು ಅದನ್ನು ನಿಯಂತ್ರಣ ಮಾಡುವಂತಹ ದೇವತೆಯೂ ಇದ್ದಾನೆ. ಹಾಗಾಗಿ ಈ ವಾಯುವಿನಿಂದ ನಾವು ಉಪಕೃತರಾಗಿ ನಮ್ಮ ಜೀವನವನ್ನು ನಡೆಸ್ತಿರ್ತೇವೆ. ಇದನ್ನು ನಾವು ಅಪಾನವಾಯು ಈ ಭಾಗದಲ್ಲಿ ಇರ್ತದೆ ಅಂತನ್ನುವಂಥದ್ದನ್ನು, ಈ ಕಿಡ್ನಿ ಮತ್ತು ಉಳಿದಿರುವಂತಹ ಅಂಗಾಂಗಗಳೇನಿವೆ ಇವುಗಳಿಗೆಲ್ಲ ಕೆಲಸಕ್ಕೂ ಕೂಡ ಉಪಯುಕ್ತವಾಗಿರುವಂತಹ ವಾಯು ಅಂದರೆ ಅದು ಅಪಾನವಾಯು ಅಂತ ನಾವು <coughs> ನೋಡ್ತೀವಿ. ಮುಂದೆ ಸಮಾನ ವಾಯು ಎಲ್ಲಿರ್ತದೆ ಅಂತ ನೀವು ಈ ಚಿತ್ರದಲ್ಲಿ ನೋಡ್ಬೋದು. ಈ ಬಾಕ್ಸ್ ಒಳಗಡೆ ನಾನು ತೋರಿಸ್ದಂಗೆ ಸಮಾನ ಇಲ್ಲಿ ಚಿತ್ರದಲ್ಲಿ ಇವರು ಬರೆದಂತೆ ಡೈಜೆಷನ್, ನಾವು ಎಲ್ಲ ಡೈಜೆಸ್ಟಿವ್ ಸಿಸ್ಟಮ್ ಏನಿದೆ ಒಳಗಡೆ ಎಲ್ಲ ಈ ಪ್ಯಾಂಕ್ರಿಯಾಸು ಇತ್ಯಾದಿಗಳೆಲ್ಲ ಜಾಠರಾಗ್ನಿ ಅಂತ ಕರಿತೀವಿ ನಾವು ಅದನ್ನು, ಮತ್ತು ಅಲ್ಲಿ ಬರುವಂತಹ ಬೇರೆ ಬೇರೆ ಲಿವರು, ಇವೆಲ್ಲವೂ ಡೈಜೆಸ್ಟಿವ್ ಸಿಸ್ಟಮ್ ಅಂತನ್ನುವಂಥದ್ದು ಏನಿದೆ ನಮ್ಮ ಪಚನಕ್ರಿಯೆಗೆ ಸಂಬಂಧಪಟ್ಟಂತಹ ವಾಯು ಅಂತನ್ನೋದು ತುಂಬ ಪ್ರಮುಖವಾದದ್ದು ನಮಗದು. ಇದನ್ನು ಮಧ್ಯೇತು ಸಮಾನ ಅಂದರೆ ಪ್ರಾಣ ಮತ್ತು ಅಪಾನಗಳ ಮಧ್ಯದಲ್ಲಿ ಇರುವಂಥದ್ದನ್ನು ಸಮಾನ ಅಂತ ಕರೆದಿದ್ದಾರೆ. ಇದು ಸಮಾನವಾಯು. ಈ ಸಮಾನವಾಯು ಏನಪ್ಪಾ ಅಂತಂದರೆ ಉಪನಿಷತ್ ಹೇಳುತ್ತೆ, ಏಷ ಹಿ ಏತದ್ ಹುತಂ ಅನ್ನಂ ಸಮಂ ನಯತಿ. ಇದ್ರ ಕೆಲಸ ಏನಂದರೆ ಈ ವಾಯು ನಾವು ತಿಂದ ಆಹಾರವನ್ನೆಲ್ಲ ಅದು ತುಂಬ ಬುದ್ಧಿವಂತಿಕೆಯಿಂದ ಎಲ್ಲ ಅಂಗಾಂಗಗಳಿಗೆ ಅನುಕೂಲವಾಗುವಂತೆ ಆ ಒಂದು ತಿಂದಿರುವಂತಹ ಪ್ರಾಡಕ್ಟಿನಿಂದ ಬಂದಿರುವ ಬೈ ಪ್ರಾಡಕ್ಟ್ನ ತಯಾರು ಮಾಡುತ್ತದು. ಏನಪ್ಪ ಅಂದರೆ ಈಗ ಕಣ್ಣಿಗೆ ಬೇಕಾಗಿರುವಂತಹದ್ದು ಅಥವಾ ಮೂಳೆಗೆ ಬೇಕಾಗಿರುವಂಥದ್ದು, ಕಿವಿಗೆ ಬೇಕಾಗಿರುವಂಥದ್ದು ಅಥವಾ ಮಾಂಸಕ್ಕೆ ರಕ್ತಕ್ಕೆ ಬೇಕಾಗಿರುವಂಥದ್ದು, ಶುಕ್ರಕ್ಕೆ ಬೇಕಾಗಿರುವಂಥದ್ದು, ಬೇರೆ ಬೇರೆ ಧಾತುಗಳಿಗೆ ನಮ್ಮ ದೇಹದಲ್ಲಿರುವಂಥದ್ದಕ್ಕೆ ಬೇಕಾಗಿರುವಂತಹ ವಸ್ತುಗಳನ್ನು ತಯಾರು ಮಾಡಲಿಕ್ಕೆ ಅನುಕೂಲ ಮಾಡಿ ತಯಾರು ಮಾಡಿಸತ್ತೆ ಇದು ಸಮಾನ ಎನ್ನುವಂಥದ್ದು. ಹಾಗಾಗಿ ಎಲ್ಲ ಸಮಂ ನಯತಿ, ಎಲ್ಲದಕ್ಕೂ ಸಮವಾಗಿ ಅದಕ್ಕದಕ್ಕೆ ಯೋಗ್ಯವಾದಂತಹದ್ದರಲ್ಲಿ ಅದನ್ನು ಡಿವೈಡ್ ಮಾಡುವಂತಹ ಕೆಲಸ ಮಾಡುವಂಥದ್ದು ಈ ಸಮಾನ ಎನ್ನುವಂತಹ ವಾಯು. ಇದು ನಾವು ನೋಡಿದಂತೆ ಮೇಲಿರುವಂತಹ ಒಂದು ಪ್ರಾಣ ಮತ್ತು ಕೆಳಗಿರುವಂತಹ ಅಪಾನ ಇವುಗಳ ಮಧ್ಯದಲ್ಲಿ ಸಮವಾಗಿ ಕೆಲಸ ಮಾಡುವಂತಹ ಇರುತ್ತೆ. ಇದು ಸಮಾನ ವಾಯು. ಮತ್ತು ವ್ಯಾನವಾಯು ಅಂತಂದರೆ ಈಗ ಬರೀ ಇಷ್ಟೇ ಅಲ್ಲ ವಾಯು ಕೆಲಸ, ಬರೀ ನಮ್ಮ ಕೈಗೆ ಕಾಲಿಗೆ ಬೇರೆ ಬೇರೆ ಅಂಗಾಂಗಗಳೆಲ್ಲ ಇದೆ ಅಲ್ಲ, ಅವುಗಳಿಗೆಲ್ಲ ಮಂಡಿಗೆ ಇವುಗಳಿಗೆಲ್ಲ ಹೋಗಬೇಕಲ್ಲ. ನಾವು ತಿಂದಂತಹ ಪದಾರ್ಥಗಳು ಇದೇನೋ ಅಡುಗೆ ತಯಾರು ಮಾಡಿ ಇಡ್ತು ಸಮಾನ ವಾಯು, ಆದರೆ ಆ ಸಮಾನ ವಾಯು ಅಡುಗೆ ಮಾಡಿರೋದನ್ನು ದೇಹ ತುಂಬ ಬಡಿಸೋ ಕೆಲಸ ಮಾಡಬೇಕಲ್ಲ, ಅದನ್ನು ಆ ಕೆಲಸ ಎಲ್ಲ ಕಡೆ ಸರ್ಕ್ಯುಲೇಷನ್ ಕೆಲಸ ಅಂತನ್ನುವಂಥದ್ದನ್ನು ನಾವಿಲ್ಲಿ ನೋಡ್ದಂಗೆ ವ್ಯಾನ ಅಂತನ್ನುವಂಥದ್ದು ಇಲ್ಲಿ ನಿಮಗೆ ಅದು ಯಾವ ಒಂದು ಬಾಕ್ಸ್ ಹಾಕಿ ತೋರಿಸ್ಲಿಕ್ಕೆ ಬರದೇ ಇರುವಂಥದ್ದು, ಅಲ್ಲೇ ನಿಮಗೆ ಒಂದು ಬ್ರೌನ್ ಕಲರ್ ಒಳಗಡೆ ಎಲ್ಲ ಕಡೆನೂ ಒಂದು ಆ್ಯರೋ ಮಾರ್ಕ್ ಹಾಕಿ ತೋರಿಸಿದ್ದಾರೆ. ದೇಹ ತುಂಬ ಸಂಚಾರ ಮಾಡುತ್ತೆ ವ್ಯಾನವಾಯು ಅಂತನ್ನುವಂಥದ್ದು. ಮಾಡಿ ನಾವು ತಿಂದಂತಹ ಅನ್ನಾಹಾರಾದಿಗಳನ್ನು ಎಲ್ಲ ಕಡೆನೂ ಕೂಡ ಪಂಪ್ ಮಾಡುತ್ತೆ ಅಂತನ್ನುವಂಥದ್ದು. ಇನ್ನು ಉದಾನವಾಯು ಅಂತಂದರೆ ಉದಾನವಾಯುವಿನ ಬಗ್ಗೆ ಸಾಕಷ್ಟು ಬೇರೆ ಬೇರೆ ಈ ಎಲ್ಲ ವಾಯುಗಳ ಬಗ್ಗೆನೂ ಕೂಡ ಬೇರೆ ಬೇರೆ ಗ್ರಂಥಗಳಲ್ಲಿ ಬೇರೆ ಬೇರೆ ರೀತಿಯ ಮಾಹಿತಿಗಳು ನಮಗೆ ಸಿಗ್ತವೆ. ಒಂದು ಸಾಮಾನ್ಯವಾದ ಪರಿಚಯಕ್ಕಾಗಿ ನಾನು ಈ ಒಂದು ವಿಡಿಯೋ ಅಂತನ್ನುವಂಥದ್ದನ್ನು ಮಾಡ್ತಿರುವಂಥದ್ದು. ಇಲ್ಲಿ ನಿಮಗೆ ಸಮಾನದ ಬಗ್ಗೆ, ಆ ಉದಾನನ ಬಗ್ಗೆ ಹೇಳಬೇಕಾದ್ರೆ, ಈ ಉದಾನವಾಯು ಈ ಸುಷುಮ್ನಾ ನಾಡಿಯಲ್ಲಿ, ಈ ಚಿತ್ರ ನೀವು ನೋಡಿದ್ರೆ ಈ ಮಧ್ಯದಲ್ಲಿರುವಂಥ ಸುಷುಮ್ನಾ ನಾಡಿ ನಮ್ಮ ಬೆನ್ನಿನ ಹುರಿಯ ಕೆಳಗಡೆಯಿಂದ ಹಿಡಿದು ಶಿರಸ್ಸಿನ ತನಕ ಇರುವಂತಹ ಈ ಸುಷುಮ್ನಾ ನಾಡಿಯಲ್ಲಿ ಇರುವಂತಹದ್ದು. ಇದೇನಪ್ಪ ಅಂತಂದ್ರೆ ಉದಾನಃ ಪುಣ್ಯೇನ ಪುಣ್ಯಲೋಕಂ ನಯತಿ ಪಾಪೇನ ಪಾಪಂ ಉಭಾಭ್ಯಾಮೇವ ಮನುಷ್ಯಲೋಕಂ ಅಂತ ಈ ಒಂದು ಉಪನಿಷತ್ತು ನಮಗೆ ಷಟ್ಪ್ರಶ್ನೋಪನಿಷತ್ತು ಹೇಳುತ್ತೆ. ಹಾಗಾಗಿ ಯಾರು ಪುಣ್ಯವನ್ನು ಮಾಡಿದಾರೋ ಈಗ ಒಳಗಿರುವಂತಹ ಧಾತುಗಳು ಇದನ್ನೆಲ್ಲ ಮೂಮೆಂಟ್ ಮಾಡಬೇಕು ಅಂತಂದರೆ ಬೇರೆ ಬೇರೆ ವಾಯುಗಳು ಕೆಲಸ ಮಾಡುತ್ತೆ. ಈಗ ಜೀವನವೂ ಕೂಡ ಮೂಮೆಂಟ್ ಆಗಬೇಕಲ್ಲ, ದೇಹದಲ್ಲೇ ಇರ್ಲಿಕ್ಕಾಗಲ್ಲ ಅವನು. ದೇಹದಿಂದ ದೇಹತ್ಯಾಗ ಮಾಡಬೇಕಾದ್ರೆ ಅವನು ಇದ್ದಲ್ಲೇ ಹಿಂಗೆ ಟಣ್ಣಂತ ಹಾರ್ಲಿಕ್ಕೆ ಬರಲ್ಲ, ಯಾವುದೋ ಒಂದು ಅಂಗದಿಂದ ಹೊರಗೆ ಬರಬೇಕಲ್ಲ. ಹಾಗಾಗಿ ಅವನು ಆ ಸುಷುಮ್ನಾದಲ್ಲಿ ಸ್ಥಿತವಾಗಿರುವಂತಹ ವಾಯು ಉದಾನ ವಾಯು ಈ ಜೀವನ ಕರ್ಮಗಳಿಗೆ ಅನುಸಾರವಾಗಿ ಅವನು ಪುಣ್ಯ ಲೋಕ, ಅವನು ಪುಣ್ಯವನ್ನು ಮಾಡಿದರೆ ಪುಣ್ಯಲೋಕ ಸ್ವರ್ಗಾದಿಗಳಿಗೆ, ಪಾಪವನ್ನು ಮಾಡಿದರೆ ನರಗಾದಿಗಳಿಗೆ, ಪುಣ್ಯ ಪಾಪಗಳ ಮಿಶ್ರಣ ಅಂತನ್ನುವಂಥದ್ದು ಅವನಲ್ಲಿದ್ದಾಗ ಮತ್ತೆ ಮನುಷ್ಯ ಲೋಕಕ್ಕೆ ತಂದು ಹಾಕುವಂತಹ ಶಕ್ತಿ ಅಂತ ಆಗತ್ತೆ ಈ ವಾಯು ಅಂತನ್ನುವಂಥದ್ದನ್ನು. ಹೀಗೆ ನಾವು ಭಾವನಾತ್ಮಕವಾಗಿ ವಾಯುಗಳ ಬಗ್ಗೆ ಒಂದು ಕಲ್ಪನೆ ಇಟ್ಕೊಳ್ಳೋದಕ್ಕಿಂತ ಪ್ರಾಕ್ಟಿಕಲ್ ಆಗಿ ನೋಡೋದಾದರೆ ಹೀಗೆ ನಮಗೆ ಐದು ವಾಯುಗಳು ದಿನನಿತ್ಯದ ನಮ್ಮ ಚಟುವಟಿಕೆಯಲ್ಲಿ ನಾವು ನಿದ್ರಿಸಿದರೂ ನಮ್ಮ ಮನಸ್ಸು ಕೂಡ ನಿದ್ರೆ ಮಾಡ್ತಿದ್ದರೂ ಕೂಡ ಈ ಐದು ವಾಯುಗಳು ಮಾತ್ರ ಆಕ್ಟಿವೇಟ್ ಆಗಿ ನಮ್ಮನ್ನು ಸಬಲರನ್ನಾಗಿ ಇಡಲಿಕ್ಕೆ ಅನುಕೂಲ ಮಾಡಿಕೊಡ್ತವೆ. ಇಂತಹ ವಾಯುವಿನ ಅನುಸಂಧಾನಕ್ಕೆ ಯೋಗ್ಯವಾದಂಥ ಒಂದು ವಿಚಾರ ಹಂಚಿಕೊಳ್ಳಿಕ್ಕೆ ಅಂತ ಇತ್ತು. ಕೃಷ್ಣಾರ್ಪಣಮಸ್ತು.